ಟಮಾಟೊ.
ತಿನ್ಬೇಕೆಲ್ಲ, ಅದ್ ಬೇಡ ಇದ್ ಬೇಡ ಅಂದ್ರೆ ನನ್ ತನ್ನು ನೋಡ, ಮೆಣಸಿನ್ಕಾಯಿ ಅಂದ್ಬಿಟ್ಟು ಎಲ್ಲ ತಿಂತ ಸ್ವಲ್ಪ. ಹ್ಮ್ ಗುಡ್ ಗರ್ಲ್. ಹೋಗೋದಿಲ್ಲ ಅದ್ ಮತ್ತೆ ಸಾಕಂತ
ಎಷ್ಟು ದೊಡ್ಡ ತೆಗಿತಾಳ ನೋಡಿಕಿ.
ಉಣ್ಣೆ ಅಂದೆಲ್ಲ ಮತ್ತೆ ಆಕಿ ತಂದ ತೆಗಾದಿದ್ಲು ಟೊಮೆಟೊ. ಹಲೋ ಫ್ರೆಂಡ್ಸ್, ಬರ್ರಿ ಟಿಫನ್ ಮಾಡೋಣ ಅಂತ ರೆಡಿ ಆಗೇವಿ.
ಬಸ್ಸಿಗೆ ಹೋಗು. ನೀ ಬಂದ ಮೇಲೆ ಬಾಕಿ ಮಾತೇನು?
ಬಾಗಿ ಮಾತೇನು?
ಚಡ್ಡಿನ ಇರುದಿಲ್ಲ ಅವಂಗ, ಯಾವಾಗ ನೋಡ್ತೇವ.
ಲೇ ಎಬಸೋಡ, ಕಾಪಿ ರೇಟ್ ಬೀಳ್ತದ ನಮಗ. ಬಾಯ್.
ಬಾ ತರುಣ.
ನಾನ್ ಬಿಟ್ಟ ಹೊಂಟ್ರ ಅಂತ. ಚಾ ಕುಡುದ್ರೇನ್ರಿಪ್ಪ? ಯಪ್ಪ
ಅಜ್ಜ ಚಾ ಕುಡ್ದಿ ಅಂತ ಕೇಳದ ಮಮ್ಮಿ.
ಚಾ ಕುಡುದ್ರಿ? ಚಾ. ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವಿ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಸೊ ರೆಡಿ ಆಗೀವಿ, ಮಗಾನು ಅದಾನ, ಮಗಾನು ಬರ್ತಾನ ಈಗ. ಸೊ ಹೋಗಾತೀವಿ ನೋಡ್ರಿ, ಒಂದು ಫಂಕ್ಷನಿಗೆ ಹೊಂಟೇವಿ.
ನಾನು ಬರ್ತೀನಿ.
ಊರಿಗೆ ಹೋಗ್ಬೇಕು, ಬೇರೆ ಊರಿಗೆ ಹೋಗ್ಬೇಕ. ಸೊ ಯಾವ ಫಂಕ್ಷನ್ ಅಂತ ನಿಮ್ಗೆ ಗೊತ್ತಾಗ್ತೈತಿ, ಯಾರ್ಯಾರೆಲ್ಲ ಹೊಂಟೇವಿ ಅದು ಗೊತ್ತಾಗ್ತೈತಿ. ಫಾರ್ ಅ ಚೇಂಜ್ ಏನಪ್ಪಾ ಅಂದ್ರ ಬಸ್ಸಿಗೆ ಹೊಂಟೇವಿ. ಬಸ್ಸಿಗೆ ಅನ್ನೋತ್ಲೆ ಮಗಳ ಮಕ ನೋಡ್ರಿ. ಯಾಕಂದ್ರ ಯಾಕಂದ್ರ ನಮ್ ಚಿನ್ನು ಹುಟ್ಟದಾಗಿಂದನೂ ಏನಪಾ ಬಸ್ನಾಗ ಅಡ್ಡಾಡೇ ಇಲ್ಲ, ನಿಜವಾಗ್ಲೂ ಬಸ್ನಾಗ ಅಡ್ಡಾಡಿಲ್ಲ. ಆಕಿ ಹುಟ್ಟದಾಗಿಂದ ಮನ್ಯಾಗ ಗಾಡಿನ ಇದ್ದು ಇಲ್ಲಿವರೆಗೇನು ಎಲ್ಲಿ ಹೋದ್ರು ಗಾಡಿ ಒಳಗನ ಅಡ್ಡಾಡ್ತೀವಿ. ಕಾರ್ ಆಗಿರ್ಬೋದು, ಕ್ರೂಸರ್ ಆಗಿರ್ಬೋದು, ಎಲ್ಲಾನು. ಯಾಕ ಚಿಂಟು? ಹಾ, ಈಗ ಮತ್ತ ಅನಿವಾರ್ಯ ಅಲ್ರಿ, ಏನ್ ಮಾಡಕ್ ಬರಂಗಿಲ್ಲ. ಆ ಈಗ ಬಸ್ಸಿಗೆ ಎಲ್ಲಾನು ಇರ್ಬೇಕು, ಎಲ್ಲಾನು ಎಕ್ಸ್ಪೀರಿಯನ್ಸ್ ಇರ್ಬೇಕಂತ ಹೇಳಿ
ನಂದ ನನಗೈತಿ ಶಾಲಿಗೆ ಹೋಗುದು ಬಿಡುದು.
ಅದಕ್ಕೋಸ್ಕರ. ಆ, ಮತ್ತೀಗ ಅನಿವಾರ್ಯನೂ ಐತಿ, ಮತ್ತ ರೂಢಿನೂ ಇರ್ಬೇಕಲ್ಲ. ಆ ಬಸ್ ಅನ್ನೋತ್ಲೆ ಒಲ್ ಅಂತಾರ, ಆದ್ರ ಎಲ್ಲಾ ಫಂಕ್ಷನ್ ಅಟೆಂಡ್ ಮಾಡ್ಬೇಕು, ಎಲ್ಲಾ ರಿಲೇಟಿವ್ಸ್ ಭೇಟಿ ಆಗ್ಬೇಕು, ಅದು ಒಂದ್ ಇರ್ಬೇಕ. ನಾವ್ ಹೆಂಗ್ ಬಂದೇವ್ ನಮ್ಮ ಮಕ್ಳು ಹಂಗ ಇರ್ಲಿ ಅಂತ ಹೇಳಿ ಅವ್ರಿಗೆ ರೂಢಿ ಮಾಡಿಸ್ತೀವಿ. ಅದಕ್ಕೋಸ್ಕರ ಕರ್ಕೊಂಡ್ ಹೊಂಟೇವಿ ನೋಡ್ರಿ ಇವತ್ತು. ತಂಗಿದು ಡ್ಯೂಟಿ ಐತಿ, ಮಾಮಾರ್ದು ಡ್ಯೂಟಿ ಐತಿ, ಅವ್ರದ್ ಪಾಳಿ ಇವ್ರಿಗೆ ಬಂದೈತಿ ಈಗ. ಹಾ
ಎಂತ ಗುಂಡಾಡ್ತೀನಿ.
ಬರ್ರಿ ಸ್ನೇಹಿತರೆ, ಹೋಗ್ ಬರೋಣ ಅಂತ.
ನಂಗ್ ಫ್ಯಾಮಿಲಿ ಮಾಡಕ್
ಇಲ್ಲ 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 ಇಲ್ಲ
ಒಂದ್ ಚೈನಾ ನಿಂದ.
ಮ್ಯಾಗ ಕಾಣ್ತೈತೆ ನೀವು. ಎಲ್ಲಿ ಎಲ್ಲಿ
ನಿಂದ್ರ.
ಕಡೆನ ಬಿಡ್ಪಾಕ. ಸಂಜೆ ಮುಂದೆ ಫೋನ್ ಮಾಡ್ತೇನೆ. ಇಲ್ಲಿಂದ ಮನಿಗ್ ಹೋಗಾಕ.
ಮಮ್ಮಿ ಹಚ್ಚ ಅತ್ತಿಯರಿಗೆ ಫೋನ್. ಗೋಕಾಕ್.
ಬಸ್ ಕಾಯ್ಕೊಂಡ್ ಬಂದೆ ನೋಡಿ.
ನೋಡ್ರಿ, ಬಂದೈತ್ರಿ, ಯಾರು ಬಂದಿಲ್ಲ ರೀ ಇನ್ನ.
ಬಸ್ ಸ್ಟ್ಯಾಂಡಿಗೆ ಬಂದೇವಿ. ಬಸ್ಸು ಬಂದೈತಿ. ನಾವ್ ಯಾವ್ರಿಗೆ ಹೋಗ್ಬೇಕಲ್ಲ ಆ ಊರ್ ಬಸ್ಸು ಬಂದೈತಿ. ಬಟ್ ನಮ್ ಜೊತೆ ಜಾಯಿನ್ ಆಗೋರ್ ಇನ್ನ ಯಾರು ಬಂದಿಲ್ಲ. ನಾವ್ ಬಂದಿಲ್ಲ, ಅವ್ರನ್ನೆಲ್ಲಾ ವೇಟ್ ಮಾಡ್ಕೊಂಡ್ ಕುಂತೇವ್ ನೋಡ್ರಿ ಇಲ್ಲಿ.
ಸೋಲೇತನಿ
ಯಾರ ಹಚ್ಚಿದ್ರ?
ಹತ್ತಿ ಏನ್ ನೋಡತ್ತಿಲ್ಲ ಅಂದ ಮಕ್ಕೊಂಡೇನಿ ಅಂದ. ಅಕ್ಕಿ ಮಾತಾಡತಾಳ ಮಾತಾಡತಾಳ ಹ್ಞೂ ಹ್ಞೂ ಹ್ಞೂ
ಎದ್ದು ಹೋದ್ನಾಗ
ಯಾಕೆ ಹೇಳ್ತೀನಿ ಈಗ ನನ್ ಚಳಕಾಗಿ ನಾ ರೆಡಿ ಆಗೇನಿ ಅಂತ.
ಎಲ್ಲಾರ್ಕಿಂತ ಲಾಸ್ಟ್ ಆಕಿನ ರೆಡಿ ಆಗ್ಯಾಳ.
ಹಾ, ಈಗ ಈಗ ನಾ ಬೈಕಂಡ.
ಚಿಂಟುಗೂ ನೋಡಲೆ, ನಾನ ಕಾಕಾ ಇದ್ದಾನಂತ ಕಾಕಾಗ ಹೋದ್ರ ಆಗತೇನಿ. ಇವನೇ ಎದ್ದು ಹೋಗಿದ್ದ ವಾಶ್ರೂಮಿಗೆ.
ಹಾ,
ಬಂದೇನ್ಪಾ ಬಾ ಚಲೋ ಆತಂದೆ. ಎಷ್ಟ್ ಆರೂವರೆಗೆ ಎದ್ ಬಂದಿಲ್ಲ ಚಿಂಟು ನೀನ?
ಆರೂವರೆಗೆ ಏಳುವರೆಗೆ
ಇಲ್ಲ, ಒಳಗಿಂದ ಎದ್ದು ಬಂದ ಆರೂವರೆಗೆ. ಮತ್ತ ಆಮೇಲೆ ಈಕಿನ ಎಬ್ಬಿಸಿ ಹೋದ್ರ ಏಳು ಗಂಟೆ ಅಂದ್ರೆ ಇಲ್ಲಿಂದ.
ಪುರ್ಸತ್ತ ಗಪ್ಪ ಹೋದ.
ನಮ್ ತನ್ನೊಂದ ಕಾಟ ಸ್ಟಾರ್ಟ್ ಆಗೈತಿ ಇಲ್ಲಿ. ಚಾಕ್ಲೇಟ್ ಕೊಡ್ರಿ, ಅದನ್ ಕೊಡ್ರಿ, ಇದನ್ ಕೊಡ್ರಿ ಅಂತ.
ಎಲ್ಲದಾರ ಬೇವ್ರ ಇನ್ನ ತಗೋ, ಇನ್ನೊಂದ್ ಬಂತನ.
ಹೌದಾ
ಬಸ್ ಇದ್ದಾವ್ ಬಿಡವ ರಗಡ್, ಹೋಗೋಣಂತಾರ
ಮಮ್ಮಿ? ಅತ್ತಿ ಬಂದ್ರ ಒಬ್ರು ರುದ್ರಮ್ಮ ಬರುದು ಲೇಟ್ ಮಾಡ್ತಾರ.
ನೋಡೋನ್ ತಡಿ.
ಏನ್ ನೋಡೋಣ?
ದೇವ್ರ ರುದ್ರ ಗೊತ್ತಿದ್ದಂಗ ನೀ ಇದನ್ನ ಹಾಕೊಂಡ್ಬರ್ತಿ ಅಂತ.
ಹಾಯ್ ಡಾರ್ಲಿಂಗ್.
ಅತಿ ನಿಂದ
ಬಸ್ ಬರ್ಲಿಲ್ಲ ಅಲ್ಲಿ, ಲಘು ಬಸ್ ಬರ್ಲಿಲ್ಲ ಅಲ್ಲಿ, ಚಿಗರಿ ಬಸ್.
ಯಾರು ಹೋದು ಅಲ್ಲ.
ಅಯ್ಯ, ನಾವ್ ಬರ್ಕಿನ್ ಮೊದ್ಲ ದಾಟ್ಯಾವ.
ಆ
ಹಚ್ಚೇನ್ ಮತ್ತೊಮ್ಮೆ ಎಲ್ಲಾರ್ ಕಡೆ ಐತಿ ಅದು.
ಫೋನ್ ಪೇ ಅದನ್ನ ಕೊಳ್ಳ ಹಾಕೋ I D card ಹಾಕೋತಾರಲ್ಲ, ಹಂಗ ಕೊಳ್ಳ ಹಾಕೊಂಡ್ ಅಡ್ಡಾಡ್ತಾರ ಅದನ್ನ.
ಅದನ್ನ ಹಾಕೋತಾರ. ಅದ್ ಮತ್ತ ಅದನ್ನ ಎಲ್ಲಿ ಇನ್ನೇನು ಕಿಶ.
ಮೊದಲು ಹುಡ್ಕ್ಯಾಡ ಆಧಾರ್ ಕಾರ್ಡ್ ಇಟ್ಕೊಂಡೆ ಬ್ಯಾರೆ ಬ್ಯಾಗ್ನಾಗ ಇತ್ತು.
ಇದು ಕಾಲೇಜ್ ಚಿಂಟು ಚಿಂಟ್ಯಾ ಅದ ತಗೋ ರೆಡ್. ಹಾ ಹತ್ತು ರೂಪಾಯ್ದ. ಹಾ ಶಂಕರ ಇಲ್ಲ, ಹತ್ತು ರೂಪಾಯ್ದು ಬಿಟ್ಟು ಐದು ರೂಪಾಯ್ದು ಸಿಗುದಿಲ್ಲ ನಿಂಗೆ ಅಲ್ಲಿ. ಚಿಪ್ಸ್ ಐದು ರೂಪಾಯ್ದು ಸಿಗುಲ್ಲ, ಹೋಗ.
ಏನ್ ಹೆದರಿಕೆ? ಏ ಅವ್ರದ್ದು ಕೊಡವ್ರಿಗೆ, ನಿಮ್ದು ನೀವು ತಗೋರಿ ತಗೋರಿ. ಟೈಲ್
ಈಗ ಬಂದಿನ ಒಮ್ಮೆ ಹಚ್ಚೇನಿ, ಎಷ್ಟ್ ಸಲ ಹಚ್ಚಿ?
ಏ ಬರ್ತಾ ಬಿಡ ಹೋಲೆ.
ಮೂರನೇ ಸಲ ಈಗ ಹಚ್ಚುದು.
ನಾವ್ ಎಷ್ಟ್ ಸಲ ಹಚ್ಚಿರ ಯಾಕೆ ಬರೋ ಟೈಮಿಗೆ ಬರಕ್ಕೆ. ಬಸ್ ಹೋಗ್ಯಾರ ನೋಡವ್ರು, ಹೋರಿ.
ಏ ಡ್ರೈವರ್ ಬಂದ್ ಯಾಕೆ ಬರೋ ತಗೋ ಕೊಡ್ತಾರನ.
ಸಣ್ಣ ಪಾಪ ಮಾಡ್ದಂಗ ಮಾಡ್ತಿರಲ್ಲ. ಮತ್ತ ನಾಲ್ಕನೇ ಬಸ್ ಬಂತೀಗ.
ಬಂದೇ ಇಲ್ಲ ಹಂಗಾರ ನೀ ಇನ್ನು ಬಸ್ ಸ್ಟ್ಯಾಂಡಿಗೆ.
ನಮ್ಮ ಅತ್ತಿ ಬರ್ಬೇಕ್ರಿ, ಸಣ್ಣ ಅತ್ತಿ, ಆಕಿನ್ ವೇಟ್ ಮಾಡಾತ. ಫೋನ್ ಮಾಡಿದ್ದ ಮಾಡಿದ್ದ ಹೊಳ್ಳೊಳ್ಳೆ, ಇಲ್ಲದೇನ್ ಅಲ್ಲದೇನ್ ಹತ್ರದೇನ್ ಬಂದೆ ಬಂದೆ ಅಂತಾಳ, ಇನ್ನ ಬರವಾಳ. ನಮಗರ ಒಂಬತ್ತು ಗಂಟೆಗೆ ಮನಿ ಬಿಡ್ರಿ ಅಂದಾಳ.
ಇನ್ನೊಂದ್ ಬಂತನ ನೋಡಿ. ಹತ್ ನಡ್ರಿ, ಮೂರು ಮೂರು ಚಿಟ್ಟಿ ಹಿಡೀರಿ.
ನಡಿಯತನು ನಿಮ್ಮಮ್ಮ ನೋಡ ಈಗ ಬಂದ ಎಷ್ಟು ಅವಸರ ಮಾಡ್ತಾಳ.
ನಡೀರಿ, ರೊಕ್ಕ ಕೊಟ್ಟು ಹೋಗುದು. ನಾವ್ ಮಾತ್ ಹೋಗ್ತೀವಿ, ಕುಂತ್ ಕುಂತ್ ಸಾಕಾಗೈತ್ ನಮ್ಗ್. ನೀ ಬೇಕಾದ್ರೆ ಇನ್ನೊಂದ್ ಬಸ್ಸಿಗೆ ಬರುವಂತ.
ಇಲ್ಲಿ ಕಟ್ಟೈತಲ್ಲ, ಇಲ್ಲಿ ಬರ್ಬೇಕಿಲ್ಲ, ಇಲ್ಲಿ ಬಾ, ಇಲ್ಲಿ ಅದೇ ಹತ್ರ ಐತಿ ಕಟ್ಟಿ.
ಏ ಈಗ ಒಂದ್ ನಿಮ್ ಚಿಗೋ ನಮ್ ಚಿಗೋ ಕಾಯಿಪಲ್ಲೆ ಮಾರ್ಕೊಂಡ್ ಕುಂತ್ಬಿಟ್ಟ. ನಾವು ಮನಿಯಿಂದ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದು ಫೋನ್ ಹಚ್ಬೇಕಂದ್ರ ನಾಲ್ಕೈದು ಸಲ ಹಚ್ಚಿನಿ. ಪದ್ಮ ಹಚ್ಚಾಳ. ಅಷ್ಟ್ ಅವಸರ ಮಾಡಿದಾಗ ಈಗ ಬಂದು
ಡೈರೆಕ್ಟ್ ಕೊಡೋರ್ ಇದ್ರೆ ಅವ್ರ ಇದನ್ ಮಾಡ್ತಾರ. ಏ ಹುಡುಗ್ಯಾರ ಮಾತಾ ಮುಗಿದಿಲ್ಲ ನಮ್ಮ ಏನ.
ಮಾತ ಮಾತನ ಅತ್ತಿಗುಡು ಮಾತನ ಅತ್ತಿಗುಡು ಮಾತ.
ಬರ್ರಿ,
ಹೋಗುದು ಮಾಡ್ತೇವೆ, ಮತ್ ಬರೋದ್ ಮಾಡ್ತೇವೆ. ಆತ ಆಯ್ತು, ಅವ್ರ ಮನೆಗ್ ಹೋಗಿ ಯಾಕೆ ಬರ್ತಾಳ, ನಮ್ಮ ಮನೆಗ್ ಹೋಗಿ ನಾ
ಮುಗೀತ. ಅದನ್ನ ಮುಚ್ಚಿ ಜೀಪ್ ಹಾಕಿ ಎಲ್ಲಾರ ಒಂದ್ ಮೂಲೆ ಹೋಗದ್ ಬಿಡುದು.
ಆ ಕರೆ ಎಲ್ಲಾ ಎಲ್ಲಾ ಪ್ಲಾನ್ ಹಿಂಗ ಹಾಕೋ ತಗೋ, ಮಾಡೋದಷ್ಟ ಹೋಗೋದ್ ಎಲ್ಲಿ ಆಗುದಿಲ್ಲ. ನಡಿ, ಎಷ್ಟ್ ಮಾತಾಡತ್ತಿದ್ರಿ ಇಷ್ಟು ಮಟ ಎಲ್ಲರೂ ನಿದ್ದೆ ಹೊಡೆಯತ್ತಾರ ಅವ್ರ. ತನು
ಒಂದ್ ನಾಕ್ ನಾಲ್ಕು ಮಂದಿ ಕೇಳಿರ್ ನೋಡ್ಲಿ ನನ್ ಪೇಟ್ಯಾಗ, ನೀವು ಪದ್ಮಾರತ್ಯಾರ ಅಂತೇಳಿ.
ಹಾ ಯಾವಾಗ?
ಮೊನ್ನೆ ಒಂದ್ ಎರಡ್ ಮೂರ್ ಸಲ ಕೇಳಿದ್ರ, ಹೌದ್ರಿ ಅಂತಾನೆ.
ಹಾ ಹಾ
ವಿಡಿಯೋದಾಗ ಪದ್ಮಾರ್ ಮಾಡ್ತಾರಲ್ಲ ಅವ್ರ ಅತ್ತೇವ್ರಿ ಇವ್ರು, ಇವ್ರನ್ನ ಬಾಳ ಹೇಳ್ತಿರ್ತಾರ ಅವ್ರ. ಹೌದ್ರಿ ನಮ್ ಸೊಸೆ ಆಕೆ ಅಂತ.
ಹಾ
ಅಲ್ಲ
ಬಾಳ ಇದನ್ ಮಾಡ್ತಾರ ಪಾಪ.
ಕೇಳ್ತಾರ ನನ್ ಬಂದು ಚೂಡಿದಾರ ಹಾಕೊಂಡ್ ಬಂದಾರ. ಒಂದ್ ಒಂದ್ ದಿನಕ್ಕ ಎರಡ್ ದಿನ ಬಿಟ್ಟು ಮೂರ್ ದಿನಕ್ಕ ಆದ್ರ ಒಬ್ಬೊಬ್ರು ಕೇಳ್ಬಿಟ್ಟಿರ್ತಾರ. ಹಿಂಗಾಗೆ ನಮ್ಮ ಮನ್ಯಾಗ ಆ ಧರ್ಮ ಈ ಧರ್ಮ ಎಲ್ಲ ತಕ್ಕೋಕ್ ಮುಂದ ಅವಕ್ಕ ಜಾಸ್ತಿ ಇದಾಗಿ ನೋಡಿದ್ರಂದ್ರ ಸಪ್ ಬಂದ್
ಹಾ ಮಾರ್ಕೆಟಿಗೆ ಬಂದಿರ್ತಾರ ಮತ್ತ ನೋಡ್ತಾರಲ್ಲ, ಮಾತಾಡ್ಸ್ತಾರ.
ನೀವು ಪದ್ಮಾರ್ ನೀವು ಅಂತಾರೆ.
ಬಿಟ್ಟತ್ರಿ ಅವ್ರಿಗೆ. ಹ್ಮ್
ಹೌದ್ರಿ.
ಈಗ ಬರ್ಬೇಕು ನೋಡ್ರಿ ಪ್ರಿಯಾಂಕಾ ಮನ್ತಾನಗಳು
ನೋಡ್ರಿ ಸ್ನೇಹಿತರೆ, ಯಾರ್ಯಾರ ಅತ್ತಿಗೆ ಭೇಟಿಯಾಗಿರಿ ಎಲ್ಲರಿಗೂ thank you so much ಕೇಳಿದ್ದಕ್ಕ.
ಹಾ ಹಾ.
ಎಲ್ಲರೂ ನೋಡ್ರಿ ನಿದ್ದೆ ಹೊಡ್ಯಾತಾರ ಈಗ. ನಾವೆಲ್ಲ ಲಘು ಮಾಫಿ ಮಾಡ್ಬಿಡ್ತೇವಿ. ಹ್ಮ್ ದಾಟ್ಪ ಮುಂದ್ ನಡಿ, ಬಿಡ ಬಿಡ ನಡಿ.
ಇನ್ನ ನಿದ್ದಿ ಕಣ್ಣೊಳಗದ ಮತ್ತೆ ಫೋನ್ ಒಗದ್ಗಿದ್ನಿ ಅಂದ್ರ ಕಟ್ ಮಾಡ್ಬಿಡ್ತಾಳ ಅಕ್ಕ.
ಶಾಂತ ಅಂತಂದ್ರೆ ಬಿಡ್ತೇವೆ. ಏ ಟಕಲ ಬಂದಲ್ಲ, ಬೀರ ಬೀರ ಬಂದ ನೋಡಲ್ಲಿ. ಎಲ್ಲ ಕಂಡು ಬಿಡತೈತೆ ನಮಗ.
ಹಾ ಹಾ, ಅಲ್ಲಿ ನಿಮ್ಮ ಹತ್ತಿರ ನೋಡಲ್ಲಿ.
ಪದ್ ನಿಮ್ಮ ಮಮ್ಮಿ ಬಂದಾರ.
ಗೊತ್ತೈತಿ.
ಗೊತ್ತೈತಿ.
ಆರಾಮ ನೀವ?
ವಿಡಿಯೋ ತಗೊಳೋದ್ ಭಾಳ ಆತ್ ನೋಡಿ ಮತ್ತೆ. ವಿಡಿಯೋ ತಗೊಳೋದ್ ಭಾಳ ಆತ್.
ಇಲ್ಲಂದ್ರ ನಾ ಕೈ ಕೊಟ್ಬಿಡ ಬಿಡಿ ನಾನು.
ಎಲ್ಲ ಸೌಖ್ಯವೇ? ನೀವು ನೀವ್ ಇದ್ಮೇಲೆ ನಾವು ಸೌಖ್ಯ.
ಸ್ನೇಹಿತರೆ, ನೋಡಿದ್ರಲ್ಲ, ಧಾರವಾಡಿಂದ ಹಂಗೆ ಬಂದಿದ್ದೇ ಬಂದಿದ್ದು. ನಿಮಗೂ ಅದೇ ಇರ್ತೈತಿ ಕ್ಯೂರಿಯಾಸಿಟಿ, ಎಲ್ಲಿ ಹೊಂಟಾರ ಇವರು ಅಂಥೇಳಿ. ಮತ್ತು ಎಲ್ಲಿ ಬಂದ್ವಿ ನಾವು? ಬೈಲಹೊಂಗಲಕ್ಕೆ ಬಂದ್ವಿ ನೋಡ್ರಿ. ಧಾರವಾಡದಿಂದ ನಾವು ಬೈಲಹೊಂಗಲಕ್ಕೆ ಬಂದ್ವಿ. ಧಾರವಾಡದಿಂದ ಏನು ಬಂದ್ವಿಲ್ಲ, ನಾವು ಅಷ್ಟೇ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ವಿ ಯಾವ ಟೈಮಿಗೆ ಬಿಡಬೇಕು ಏನು ಅಂಥೇಳಿ. ಬಟ್ ಬೈಲಹೊಂಗಲಕ್ಕೆ ಬರೋತ್ಲೆ ಅಂದ್ರೆ ಎಲ್ಲರೂ ಸೇರಿದೀವಿ ನೋಡ್ರಿ ಇಲ್ಲೇನ. ಯಾಕಂದ್ರೆ ಒಂದು ಫ್ಯಾಮ್ಲಿ ಫಂಕ್ಷನ್ ಅಟೆಂಡ್ ಮಾಡಕ್ಕೆ ಹೊಂಟೀವಿ ನಾವು. ಒಂದು K S R T C full bus ಮಂದಿ.
ಒಬ್ಬೊಬ್ರು ಒಂದೊಂದ್ ಸೀಟಿಗೆ ಕುಂದ್ರ ಪೂರಾ ಬಸ್.
Rest rest.
ಏನೋ ಬಾಳ ಬಾಯ್ ಮಾಡತ್ತಲ್ಲ ಯಾಕ? ಯಾಕ? ಆ, ಈಗ ಇಳು ಕರ್ಕೊಂಡ್ ಬರ್ಬೇಕಲ್ಲ ಮತ್ತ ಸುಧಾಕೆ. ನೀವ ಬೇಕು, ಇಬ್ರು ಕೂಡ ಬರ್ತಿದ್ರಿಲ್ಲ.
ಆಂಟಿ ಇರೋ ಮಟ ಯಾಕ ಯಾಕೆ ಆಂಟಿನ ಏ ಯಾಕ ಅಂತ
ಹೌದ, ನೀ ಆಂಟಿ ಜೊತೆ ಬಂದಿದ್ದ ಚಲೋ ಬಿಡ್ ನಮ್ ಕಾಕ, ನಿನ್ ಜೊತೆ ಬೇಡ.
ನಿಂದ ಒಬ್ಬಕಿದ ಪೆನ್ ಬರತೈತಿ, ನಿಂದ ಒಬ್ಬಕಿದ ಪೆನ್.
ಅಕ್ಕ, ನಾನ್ ನಮ್ ಕಾಕ ಬರ್ತೇನೆ ನಾಳೆ ಹೋಗ್ರಿ ನೀವು. ನಾನು ನಿಮ್ದು.
ಹಾ.
ಏ ಇವ್ರ ಇವ್ರ ಬಸ್ ಗಾಡಿ ಮಾಡಿಲ್ಲ ಅಂತ ಬಂದಿಲ್ಲ ಆಕಿ.
ಬಸವಂತ.
ನಾವೆಲ್ಲರೂ ಸೇರಿದ್ವಿ ಅಂದ್ರೆ ಸ್ನೇಹಿತರೆ, ಏನಾದರೂ ಫಂಕ್ಷನ್ ಇದ್ದರೆ ಬೇರೆದವ್ರನ್ನ ಕರೆಯೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ನಾವು ಅಷ್ಟೊಂದು ಜನ ಆಗ್ಬಿಡ್ತೇವೆ ನೋಡ್ರಿ. ನಮ್ಮ ಏರಿಯಾ ಒಳಗಂತೂ ಹಂಗೆ ಅಂತಿದ್ರು, ನಿಮ್ಮ ಮನೆಯೊಳಗೆ ಏನಾರ ಫಂಕ್ಷನ್ ಇದ್ರೆ ಮಂದಿ ಕರೀದೆ ಬೇಡ ಬಿಡುವ, ನೀವು ಹೆಂಡು ಮಂದಿ ಇದೀರಿ ಅಂತೇಳಿ. ಹಂಗೆ ಎಲ್ಲರೂ ಸೇರಿ ಮಾಡ್ತೀವಲ್ರಿ ನಾವು. ಹೀಗಾಗಿ ಎಲ್ಲರೂ ಅಂದ್ರೆ ಎಲ್ಲರೂ ಸಾಕಷ್ಟು ಜನ ನಾವು ಆಗ್ಬಿಡ್ತೀವಿ. ಇಲ್ಲೇ ಬೈಲ್ಹೊಂಗಲ್ದಾಗ ಏನು ಎಲ್ಲರೂ ಸೇರಿದ್ವಿಲ್ಲ, ಅಲ್ಲಿಂದ ನಮಗೆ ಬಸ್ ಬಂತ್ರಿ. ಯಾಕಂದ್ರೆ ನಾವು ಮುಂದೆ ಮತ್ತೆ ಇನ್ನೊಂದು ಊರಿಗೆ ಹೋಗೋದಿತ್ತು. ಯಾವ ಊರಿಗಪ್ಪ ಅಂದ್ರೆ ಇಂಚಲಕ್ಕೆ ಹೋಗೋದಿತ್ತು. ಸೊ ಬೈಲ್ಹೊಂಗಲದಿಂದ ಇಂಚಲ ಏನು ಭಾಳ ದೂರ ಇಲ್ಲ, ಆದರೂ ಕೂಡ ಸೀಟ್ ಬೇಕಲ್ರಿ ಕೂಡಾಕ. ನೋಡಕತ್ತಿರಲ್ಲ, ಬಸ್ ಅರ್ಧ ಅರ್ಧ ಏನ್ರಿ ಫುಲ್ ಸೀಟ್ ಮ್ಯಾಗ ಕೂತ್ರು ಒಂದು ಫುಲ್ ಬಸ್ ಮಂದಿ ನಾವ ಅದೇವಿ. ಎಲ್ಲರೂ ಅನ್ಬೋದು. ಬೆನ್ಕಟ್ಟಿಯಿಂದ ಕಾಕ ಚಿಕ್ಕಮ್ಮ ಬಂದಾರ, ತೆಗ್ಯಾಳದಿಂದ ನಮ್ಮ ಅತ್ತೆಯವ್ರು ಬಂದಾರ. ತೆಗ್ಯಾಳದಾಗ ನಮ್ಮ ಅತ್ತೆಯವ್ರು ಅಂದ್ರೆ ನಮ್ಮ ತಂದೆಯವ್ರ ಕಾಕರ ಮಕ್ಕಳ್ರಿ ಅವ್ರು, ಅವರು ಕೂಡ ಬಂದಿದ್ರು. ನರಗುಂದದಿಂದ ಭಾರತಿ ಚಿಕ್ಕಮ್ಮ, ಕಾಕರು, ವೈಷ್ಣವಿ, ಹಾಗೆ ಅಶೋಕ್ ಮಾಮ, ಅಕ್ಕ ಮಕ್ಕಳನ್ನ ಬಿಟ್ಟು ಬಂದಿದ್ರು. ಮಕ್ಕಳನ್ನೆಲ್ಲೇ ಅನು ಅಭಿ ಇಲ್ಲ ನೀವು ಕೇಳ್ತಾ ಇರ್ಬೋದು. ಸೊ ಅವ್ರು ಇವತ್ತು ನಮ್ಮ ಸುಜಾತ ಮತ್ತು ಮುತ್ತು ಅವರ ಒಂದು ಮ್ಯಾರೇಜ್ ಫಂಕ್ಷನಿಗೆ ಹೋಗಿದ್ರಂತ್ರಿ. ಅವರು ಆನ್ the way ನರಗುಂದಕ್ಕೆ ಹೋಗಿ ಅವ್ರನ್ನ ಕರ್ಕೊಂಡು ಹೋಗ್ಯಾರ. ಹಾಗೇನ ಅವ್ವರ ಮನೆಗೂ ಯಾರೂ ಬರಲಿಲ್ಲ ರೀ, ಯಾಕಂದ್ರೆ ಅಪ್ಪಾಜಿಗೂ ಆರಾಮಿಲ್ಲ, ಅವಾಗೂ ಸ್ವಲ್ಪ ಆರಾಮಿರಲಿಲ್ಲ. ಹೀಗಾಗಿ ಮತ್ತು ದೊಡ್ಡಪ್ಪ ಪಂಡ್ರಾಪುರಕ್ಕೆ ಹೋಗಿದ್ರು, ಅವ್ರು ಇದ್ರೆ ಬರ್ತಿದ್ರು, ಅವರು ಬರಲಿಲ್ಲ. ಮತ್ತು ಸುಜಾತ ಮುತ್ತು ಅಂತೂ ಒಂದು ಮ್ಯಾರೇಜ್ ಫಂಕ್ಷನ್ ಇತ್ತು, ಅಲ್ಲಿ ಹೋಗಿದ್ರು ಅಂತ ಹೇಳಿದೆ. ಅದಕ್ಕೋಸ್ಕರ ನಾವೆಲ್ಲರೂ ಬಂದ್ವಿ. ಬಂದಾಗ ನೋಡ್ರಿ ಇಂಚಲಕ್ಕೆ ಇಳಿದ್ವಿ. ನೋಡ್ತಾ ಇದ್ರಲ್ಲ ಎಷ್ಟೊಂದು ಜನ ಎಲ್ಲರೂ ಸೇರೀವಿ. ನಾವಂತೂ ಎಲ್ಲರೂ ಕೂಡಿದ್ವಿ ಅಂದ್ರೆ ನಮಗೆ ಎಲ್ಲಿಲ್ಲದ ಒಂದು ಆನಂದ ಅಂತಲೇ ಹೇಳ್ಬೋದು. ಅಷ್ಟೊಂದು ಖುಷಿ ಆಗ್ತಿತ್ತು ನೋಡ್ರಿ. ಸೊ ಈಗ ಇಳೋದು ನಾವು ಏನು ಫಂಕ್ಷನ್ ಇತ್ತಲ್ಲ ಆ ಕಡೆ ಹೊರಟೀವಿ. ಏನು ಫಂಕ್ಷನ್ಪ, ಯಾರ ಫಂಕ್ಷನು ಅದನ್ನೆಲ್ಲ ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಯಾಕಂದರೆ ಈಗಲೇ ಭಾಳ ಲೆಂದಿ ಆಗೈತಿ ವಿಡಿಯೋ, ಅದಕ್ಕೋಸ್ಕರ. ಮತ್ತು ಸಾಕಷ್ಟು ಮದುವೆಗಳಿದ್ವು ಇವತ್ತು, ಯಾಕಂದ್ರೆ ಇವತ್ತು ತುಳಸಿ ವಿವಾಹ ಐತ್ರಿ, ಹಿಂಗಾಗಿ. ಸೊ ನೆಕ್ಸ್ಟ್ ಬ್ಲಾಗ್ ತಪ್ಪದ ವಾಚ್ ಮಾಡಿರಿ ಸ್ನೇಹಿತರೆ. ಧನ್ಯವಾದ.